ಇರ ಇರ ಇರಪ್ಪ ಅಲ್ಲೇ. ನನ್ನ ಬರ್ತ್ಡೇ 65 ವರ್ಷದಿಂದ ಹಿಂಗೆ ನಡೀತಾ ಇದೆ. ಪಾಪ ಅದೇ ಪ್ರೀತಿ ಇವತ್ತು ತನಕ ಇದ್ದಾರೆ. ನಮಗೆ ಸಂತೋಷ, ಇಂಥ ಆಸ್ತಿನ ಸಂಪಾದನೆ ಮಾಡಿದ್ದೀವಿ ಅಂತ. ದುಡ್ಡಿಂದ ನಡೆಯಲ್ಲ. ಏಯ್ ಯಾಕೆ ಯಾಕೆ ಸರ್ ಈ ಅಭಿಮಾನ ಪ್ರೀತಿ ಸಂಪಾದನೆ ಮಾಡೋದು ಭಾಳ ಕಷ್ಟ. ದುಡ್ಡು ಸಂಪಾದನೆ ಮಾಡೋದು ನನಗೆ ಭಾಳ ಈಸಿ, ಇದು ಸಂಪಾದನೆ ಮಾಡೋದು ಭಾಳ ಕಷ್ಟ. ಪಾಪ ನಾಳೆ ನನ್ನ ಬರ್ಡೇ, ಇವತ್ತು ಪಾಪ ಅವರೆಲ್ಲ ಬಂದಿದ್ದಾರೆ, ಅವ್ರಿಗೆ ಏನು ಮಾಡೋದು? ಆಯಿತಾ? ಇರಲೇ ಅಯ್ಯ, ಇದರಿಂದ ನಾವು ಜೀವನ ಸುಗಮವಾಗಿ ಮಾಡಿದ್ದೀವಿ. ಫಸ್ಟ್ ಕ್ಲಾಸು. ನಡೆ ಆ ಕಡೆಗೆ, ನಡೆ ಆ ಕಡೆಗೆ, ನಡೆ ಆ ಕಡೆಗೆ, ಯೋಗಿ ನಡೆ ಆ ಕಡೆಗೆ. ಬಟ್ ಟಿವಿಗೆ ಮಖ ತೋರ್ಸಕ್ಕೆ ಬರ್ತಾರೆ ಇಲ್ಲಿ. ಇರಾಲೆ ಇರಾಲೆ ಇರಪ್ಪ ನಿಂದ ಅಮ್ಮಯ್ಯ. ಆದ್ರಿಂದ ಅವರಿಂದ ನಾವು ಬದುಕಿದ್ದೀವಿ, ನಮ್ಮಿಂದ ಅವ್ರು ಬದುಕಿಲ್ಲ. ಆ ಪ್ರೀತಿ ವಿಶ್ವಾಸಕ್ಕೋಸ್ಕರ ನಾವು ನಮ್ಮ ಕೈಲಿ ಏನು ಶಕ್ತಿ ಅವ್ರು ಕೊಟ್ಟಿದ್ದಾರೆ, ರಾಜಕೀಯ ಶಕ್ತಿಯಿಂದ ಇರ್ಬೋದು, ಚಿತ್ರರಂಗದ ಶಕ್ತಿ ಇರ್ಬೋದು, ನಮ್ಮ ಕೈಲಿ ಆಗೇದು ಮಾಡಿದ್ದೀವಿ. ನಮಗೆ ಫಸ್ಟ್ ಏನಪ್ಪ ಅಂದರೆ, ನಮಗೆ ನಮ್ಮ ಹೃದಯಕ್ಕೆ ನಾನು ಮಾಡಿದ್ದು ಕರೆಕ್ಟ್ ಅಂತ ಗೊತ್ತಾಗಬೇಕು. ಆಮೇಲೆ ಅವ್ರಿಗೆ ಈ ಪ್ರಚಾರಕ್ಕೆ ಪಬ್ಲಿಸಿಟಿಗೆಲ್ಲ ನಾವಿಲ್ಲ, ನಮ್ಮ ಹೃದಯಕ್ಕೆ ನಾವಿದ್ದೀವಿ. ನನ್ನ ಜನ ನನಗೆ ಆಶೀರ್ವಾದ ಮಾಡ್ತಾರೆ. ಇಡೀ ಕರ್ನಾಟಕ ಜನ ಒಳ್ಳೇದಾಗಲಿಂದ ನಾವೆಲ್ಲ ಕ್ಯಾಬಿನೆಟ್ ಇರ್ಬೋದು. Bye, thank you.